ಆತ್ಮೀಯ ವೀಕ್ಷಕರೇ, royson creations YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ನಾಳೆ ನಡೆಯಲಿರುವಂತಹ 9ನೇ ತರಗತಿಯ ದ್ವಿತೀಯ ಸಂಕಲನಾತ್ಮಕ ಮೌಲ್ಯಮಾಪನ ಅಂದರೆ SA2 ಪ್ರಶ್ನೆ ಪತ್ರಿಕೆಯ ಮಾಡೆಲ್ ಕ್ವಶನ್ ಪೇಪರ್ಸನ್ನು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಿಸೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ನಾನು 9th ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ 3 ಪ್ರಶ್ನೆ ಪತ್ರಿಕೆಗಳನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಮಕ್ಕಳ. ಸೊ ನಾಳೆ ನಡೆಯುವಂತಹ ಎಷ್ಟೋ ಶಾಲೆಗಳಲ್ಲಿ ನಾಳೆ ಎಕ್ಸಾಮ್ಸ್ ಮ್ಯಾಥಮೆಟಿಕ್ಸ್ ಆಗಿದೆ, ಹಾಗಾಗಿ ನಾನು ಈ ಒಂದು ಕ್ವಶನ್ ಪೇಪರನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಸೊ ವಿಷಯ ಗಣಿತ. ಸೊ ಒಟ್ಟಾರೆ 80 ಅಂಕಗಳಿಗೆ ಎಕ್ಸಾಮ್ ನಡೀತದೆ. ಫಸ್ಟ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ. ಸೊ ಇಲ್ಲಿ 8 ಪ್ರಶ್ನೆಗಳಿರ್ತವೆ. ಫಸ್ಟ್ ಕ್ವಶನ್, 5 + √5 into 5 - √5ನ ಬೆಲೆ ಏನು? ಸೊ ಬಹಳ ಈಸಿ ಮಕ್ಕಳ, ಇದು a plus b into a minus b ಫಾರ್ಮಲ್ಲಿದೆ. ಹಾಗಾಗಿ a square minus b square. So 5 square plus √5 whole square. So square square cancel ಆದರೆ ಸೊ 5 ಉಳಿಯುತ್ತೆ. 5 5 25, 25ರಿಂದ 5 ಹೋದರೆ ಬರುವಂಥದ್ದು ಆನ್ಸರು 20. ಹಾಗಾಗಿ ಆಪ್ಷನ್ ಬಿ ಸರಿಯಾಗಿರುವಂತಹ ಉತ್ತರ ಆಗಿರ್ತದೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ಎಕ್ಸ್ನ ಅಳತೆಯನ್ನು ಕೇಳಿದ್ದಾರೆ. ಸೊ ಇಲ್ಲಿ ಎಕ್ಸ್ನ ಅಳತೆ ಕೇಳಿದ್ದಾರೆ ಮಕ್ಕಳ. ಸೊ ಇದು 110 ಡಿಗ್ರಿ ಆಗಿದೆ ಅಂತ ಹೇಳಿದ್ರೆ ಆಬ್ವಿಯಸ್ಲಿ ಇದು ಸಹ ಏನಾಗಿರ್ತದೆ ಮಕ್ಕಳ, 110 ಡಿಗ್ರಿ ಆಗಿರ್ತದೆ. ಸೊ ಇದು ಅನುರೂಪ ಕೋನಗಳಾಗಿರ್ತವೆ ಮಕ್ಕಳ. ಸೊ ಹಾಗಾಗಿ 110 degree is the right answer. Next ಮೂರನೇ ಪ್ರಶ್ನೆ, ಬಹುಪದೋಕ್ತಿ p of x is equals to x plus 5ರ ಶೂನ್ಯತೆಯು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಶೂನ್ಯತೆಯನ್ನ ಕೇಳಿರುವಂಥದ್ದು. ಸೊ ನಮಗೆ ಶೂನ್ಯತೆ ಇಲ್ಲಿ ನೋಡಿ, ಇಲ್ಲಿ 0 ಅಂತ ತೆಗೆದುಕೊಂಡ್ರೆ x is equals to -5 ಆಗ್ತದೆ. ಹಾಗಾಗಿ option B -5 is the right answer. Next, ಈ ಕೆಳಗಿನವುಗಳಲ್ಲಿ ಸಮೀಕರಣ 3x - y is equals to 7ನ ಪರಿಹಾರ ಆಗಿಲ್ಲದ್ದು. ಸೊ ಇದರಲ್ಲಿ ಯಾವುದು ಪರಿಹಾರ ಆಗಿಲ್ಲ ಅಂತ ಹೇಳಿದ್ರೆ ಆಪ್ಷನ್ ಎನಲ್ಲಿರುವಂತಹ 1, 2 is the right answer. Next ಐದನೆಯ ಪ್ರಶ್ನೆ, -3 -5 ಈ ಬಿಂದುವನ್ನು ಹೊಂದಿರುವ ಕಾರ್ಟೇಶಿಯನ್ ಸಮತಲದ ಚತುರ್ಥಕ. ಸೊ ನಮಗೆ ಗೊತ್ತಿದೆ ಮಕ್ಕಳ, ಇದು ಎಕ್ಸ್ ಆಕ್ಸಿಸ್, ಇದು ವೈ ಆಕ್ಸಿಸ್, ಇದು ಮೊದಲನೇ ಚತುರ್ಥಾಂಕ 2 3 4. ಸೊ -3 -5. ಸೊ ಇಲ್ಲಿ ಬರುವಂಥದ್ದು ಮೂರನೇ ಚತುರ್ಥಾಂಕಕ್ಕೆ ಮೈನಸ್ ಮೈನಸ್ ಬರುವಂಥದ್ದು. ಹಾಗಾಗಿ ಆಪ್ಷನ್ ಸಿ ನಲ್ಲಿರುವಂತಹ ಮೂರನೇ ಚತುರ್ಥಾಂಕ ರೈಟ್ ಆನ್ಸರ್ ಆಗಿರ್ತದೆ. ಆರನೇ ಪ್ರಶ್ನೆ, ಕೆಳಗಿನ ಚಿತ್ರದಲ್ಲಿ ಓ ಬಿಂದುವು AB ರೇಖಾಖಂಡದ ಮಧ್ಯಬಿಂದು ಆಗಿದೆ. ಹಾಗಾದರೆ ಇವುಗಳಲ್ಲಿ ಸರಿಯಾದ ಸಂಬಂಧ ಯಾವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಓ ಅನ್ನೋದು ಮಧ್ಯಬಿಂದು. ಸೊ ಹಾಗಾಗಿ ಇಲ್ಲಿ ನೋಡಿ ಕೊಟ್ಟಿರೋದ್ರಲ್ಲಿ ಮಕ್ಕಳ AO is equals to OB is the right answer. So ಹಾಗಾಗಿ ಆಪ್ಷನ್ ಸಿ ಸರಿಯಾದ ಉತ್ತರ.
ನೆಕ್ಸ್ಟ್ ಏಳನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ PQ is equals to QR. So ಇವೆರಡು ಏನಾಗಿದೆ, ಸಮನಾಗಿದೆ ಅಂತೇಳಿ ಕೊಟ್ಟಿದ್ದಾರೆ. ಸೊ ಕೋನ P 40 degree ಆದರೆ ಸೊ ನಾವು ಏನನ್ನ ಕಂಡುಹಿಡಿಬೇಕು, Q ಅನ್ನು ಕಂಡುಹಿಡಿಬೇಕು. ಸೊ ಇದು 40 ಡಿಗ್ರಿ. ನಮಗಿದು ಗೊತ್ತಿದೆ ಮಕ್ಕಳು, ಇದು ಸಮದ್ವಿಬಾಹು ತ್ರಿಭುಜ. ಸಮದ್ವಿಬಾಹು ತ್ರಿಭುಜದಲ್ಲಿ ಅಭಿಮುಖ ಕೋನಗಳು ಏನಾಗಿರ್ತವೆ, ಇವು ಸಹ ಸಮನಾಗಿರ್ತವೆ. ಹಾಗಾಗಿ ಇವು ಸಮನಾಗಿದೆ ಅಂತ ಹೇಳಿದ್ರೆ ಆಲ್ರೆಡಿ ಈ ಕೋನ ಕೊಟ್ಟಿದ್ದಾರೆ 40 ಡಿಗ್ರಿ. ಸೊ 180ರಿಂದ 40 ಹೋದರೆ ಉಳಿಯುವಂಥದ್ದು 140 ಡಿಗ್ರಿ. ಸೊ 140ನ ಸಮವಾಗಿ ಭಾಗಿಸಿದಾಗ ನಮಗೆ ಬರುವಂಥದ್ದು 70 ಡಿಗ್ರಿ. ಹಾಗಾಗಿ ಇದು 70 ಡಿಗ್ರಿ ಆಗುತ್ತೆ, ಇದು 70 ಡಿಗ್ರಿ ಆಗುತ್ತೆ. ಹಾಗಾಗಿ option D 70 is the right answer. ಎಂಟನೇ ಪ್ರಶ್ನೆ, ಒಬ್ಬ ವಿದ್ಯಾರ್ಥಿಯು ಗಣಿತ ವಿಷಯದಲ್ಲಿ 100% ಅಂಕಗಳನ್ನು ಗಳಿಸುವ ಸಂಭವನೀಯತೆ 0.9 ಆದರೆ 100% ಅಂಕಗಳನ್ನು ಗಳಿಸದಿರುವ ಸಂಭವನೀಯತೆ 0.1. ಏಕೆಂದರೆ ನಮಗೆ ಗೊತ್ತಿದೆ ಗಳಿಸುವ ಸಂಭವನೀಯತೆ ಗಳಿಸದೇ ಇರುವಂತಹ ಸಂಭವನೀಯತೆ ಎರಡೂ ಸೇರಿ ಅವುಗಳು ಒಂದಕ್ಕೆ ಸಮನಾಗಿರ್ತದೆ. ಹಾಗಾಗಿ ಗಳಿಸುವ ಸಂಭವನೀಯತೆನೇ 0.9 ಇದೆ ಅಂತ ಹೇಳಿದ್ರೆ ಸೊ 0.1 ಗಳಿಸದಿರುವ ಸಂಬಂಧ ಇದಿರ್ತದೆ ಸಂಭವನೀಯತೆ. ಹಾಗಾಗಿ ಆಪ್ಷನ್ ಸಿ ಸರಿಯಾದಂತಹ ಉತ್ತರ. ಸೊ ಇದಿಷ್ಟು MCQ ಅರ್ಥ ಆಗಿದೆ ಅನ್ಕೋತೀನಿ. ನೆಕ್ಸ್ಟ್ ಸೆಕೆಂಡ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಒಂದು ಅಂಕದ ಪ್ರಶ್ನೆ. ಒಂಬತ್ತನೇ ಪ್ರಶ್ನೆ, 8ರ ಘಾತ 2/3 ಇದರ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ 8ರ ಘಾತ 2/3, 8ನ್ನು ನಾವು 2ರ ಘಾತ 3 ಹಾಕೊಂಡು ಹೋಲ್ ಘಾತ 2/3 ಆಗುತ್ತೆ. ಸೊ ಹಾಗಾಗಿ ಏನಾಗ್ತದೆ, 3 3 ಕ್ಯಾನ್ಸಲ್ ಆಗುತ್ತೆ. ಸೊ 3 3 ಕ್ಯಾನ್ಸಲ್ ಆದರೆ ಉಳಿಯುವಂಥದ್ದು 2 ಸ್ಕ್ವೇರ್. ಸೊ 2 ಸ್ಕ್ವೇರ್ ಅಂತ ಹೇಳಿದ್ರೆ will get the answer 4. Next, ಒಂದು ಬಿಂದುವಿನ ಮೂಲಕ ಹಾದು ಹೋಗುವಂತೆ ಎಷ್ಟು ಸರಳ ರೇಖೆಯನ್ನು ಎಳೆಯುವುದು. ಸೊ ಒಂದು ಬಿಂದು ಅಂತ ಹೇಳಿದಾಗ ಸೊ ಇದ್ರ ಮುಂದೆ ನಮಗೆ ಅಸಂಖ್ಯಾತ, ಸೊ ಅಪರಿಮಿತ, ಯಾವ ಬಿಂದುವಿನ ಮೂಲಕ ಎಷ್ಟು ಸರಳ ರೇಖೆಗಳನ್ನಾದ್ರೂ ಬೇಕಾದ್ರೆ ನಾವು ಎಳಿಬೋದು. ಹಾಗಾಗಿ ಇದಕ್ಕೆ ಅಪರಿಮಿತ ಅಥವಾ ಅನೇಕ ಅಂತ ಬರೆದ್ರೆ ನಿಮಗೆ ಮಾರ್ಕ್ಸ್ ಸಿಗುತ್ತೆ. ನೆಕ್ಸ್ಟ್, ಒಂದು ಚತುರ್ಭುಜದ ಒಳಕೋನಗಳ ಮೊತ್ತ ಬರೆಯಿರಿ. ಆಬ್ವಿಯಸ್ಲಿ ಯಾವಾಗಲೂ 360 ಡಿಗ್ರಿ ಆಗಿರ್ತದೆ. ಕೆಳಗಿನ ಚಿತ್ರದಲ್ಲಿ ಸಾಮಾನ್ಯ ಪಾದ ಮತ್ತು ಸಮಾಂತರ ರೇಖೆಯನ್ನು ಗುರುತಿಸ್ಲಿಕ್ಕೆ ಹೇಳಿದರೆ, ಸೊ ಇವೆರಡೂ ಇದಕ್ಕೆ ನಮಗೆ ಸಮಾಂತರ ಪಾದ ಯಾವುದಪ್ಪ ಆಗಿರ್ತದೆ ಅಂದರೆ CD ಆಗಿರ್ತದೆ. ಯಾಕೆಂದರೆ ಈ CD ಮೇಲೇ ಎರಡು ತ್ರಿಭುಜ ನಿಂತಿರುವಂಥದ್ದು, ಚತುರ್ಭುಜ ನಿಂತಿರುವಂಥದ್ದು. ಸಮಾಂತರ ರೇಖೆಗಳು ಯಾವಪ್ಪ ಅಂತ ಹೇಳಿದ್ರೆ AF, ಇಲ್ಲಿ ನೋಡಿ, AF parallel to CD ಆಗಿರ್ತದೆ. ಹಾಗಾಗಿ ಇದು ಸರಿಯಾದಂತಹ ಉತ್ತರ. ನೆಕ್ಸ್ಟ್ 13ನೇ ಪ್ರಶ್ನೆ, x minus y whole ಸ್ಕ್ವೇರ್ನ ವಿಸ್ತೃತ ರೂಪ. ಸೊ a minus b whole square ವಿಸ್ತೃತ ರೂಪ ಏನು? A square minus b square plus 2ab. So that is x square plus y square minus 2xy ಆಗ್ತದೆ. ನೆಕ್ಸ್ಟ್ 14ನೇ ಪ್ರಶ್ನೆ, x is equals to 2 ಎಂಬ ಸಮೀಕರಣವನ್ನು ಪ್ರತಿನಿಧಿಸುವ ರೇಖೆಯು ಯಾವ ಅಕ್ಷಕ್ಕೆ ಸಮಾಂತರವಾಗಿದೆ? So x is equals to 2 ಅಂತ ಹೇಳಿದ್ರೆ ಸೊ ಈ ಒಂದು ರೇಖೆಯು y ಅಕ್ಷಕ್ಕೆ ಸಮಾಂತರ ಆಗಿರ್ತದೆ.
ನೆಕ್ಸ್ಟ್ 15ನೇ ಪ್ರಶ್ನೆ, ಕೆಳಗಿನ ಚಿತ್ರದಲ್ಲಿ ಕೋನ AOB is equals to ಕೋನ COD ಮತ್ತು AB is equals to 2 centimetre ಆದರೆ CD ಅಳತೆಯನ್ನು ಬರೆಯಿರಿ. ಸೊ ಇಲ್ಲಿ ನಮಗೆ AB ಇದು 2 ಸೆಂಟಿಮೀಟರ್ ಅಂತ ಹೇಳಿದರೆ AB, so ಇದು ಏನಾಗಿರ್ತದೆ? ಸೊ ಇಲ್ಲಿ ಕೊಟ್ಟಿದ್ದಾರೆ ಮಕ್ಕಳ AOB. So ಈ ಕೋನ ಈ ಕೋನಕ್ಕೆ ಸಮನಾಗಿದೆ. ಸೊ ಈ ಕೋನ ಈ ಕೋನಕ್ಕೆ ಸಮನಾಗಿದೆ ಅಂತ ಹೇಳಿದ್ರೆ, ಸೊ ಇದಕ್ಕೆ ಇದು ಈ ಒಂದು ಬಾಹುಗೆ ಈ ಬಾನ ಸಮನಾಗಿದೆ ಅಂತ ಹೇಳಿದ್ರೆ ಇಲ್ಲಿ, ಸೊ ಇದು ಸಹ ಏನಾಗಿರ್ತದೆ ಮಕ್ಕಳ? 2 ಸೆಂಟಿಮೀಟರೇ ಆಗಿರ್ತದೆ. ಹಾಗಾಗಿ CD ಅಳತೆಯೂ ಸಹ 2 ಸೆಂಟಿಮೀಟರ್. 16ನೇ ಪ್ರಶ್ನೆ, ನೇರ ಎತ್ತರ H ಮತ್ತು ತ್ರಿಜ್ಯ R ಆಗಿರುವ ಸಿಲಿಂಡರ್ ಮತ್ತು ಶಂಕುವಿನ ಘನಫಲಗಳ ಅನುಪಾತವನ್ನು ಬರೆಯಿರಿ. ಸೊ ಇಲ್ಲಿ ನೀವು ಅದನ್ನು ಬರಿಬೇಕು. ಸಿಲಿಂಡರಿನ ಘನಫಲ ಮತ್ತು ಶಂಕುವಿನ ಘನಫಲವನ್ನು ತೆಗೆದುಕೊಂಡಾಗ ಸೊ ನಮಗೆ ಅಲ್ಲಿ ಕಂಪ್ಲೀಟಾಗಿ ಸಿಗುವಂಥದ್ದು 3:1. ಯಾಕೆಂದರೆ pi r square h is equals to 1/3 pi r square h ಆಗ್ತದೆ. ಸೊ ನಿಮಗೆ ಸೂತ್ರ ಗೊತ್ತಿರಬೇಕು. ಸೊ ಹಾಗಾಗಿ ಏನಾಗ್ತದೆ, ಸೊ ನಿಮ್ಗೆ ಇದು ಗೊತ್ತಿಲ್ಲ ಅಂತ ಹೇಳಿದ್ರೆ ನೀವೇನು ಮಾಡೋಕ್ಕಾಗಲ್ಲ ಮಕ್ಕಳ. So pi r square h is to 1/3 pi r square h, pi r square h ಆಯಿತು, ಓಕೆನಾ? ಸೊ ಇದು ಸಂಪೂರ್ಣವಾಗಿ ಅನುಪಾತ ಕೇಳಿರೋದು. ಇದು ಕ್ಯಾನ್ಸಲ್ ಆಯಿತು, ಇದು ಕ್ಯಾನ್ಸಲ್ ಆಯಿತು. ಸೊ ಹಾಗಾಗಿ ಇದನ್ನು ಓರೆ ಗುಣಾಕಾರ ಮಾಡಿದರೆ 3:1 ಆಗ್ತದೆ. ಹಾಗಾಗಿ ಇದರ ಅನುಪಾತ 3:1. ಸೊ ನಿಮಗೆ ಇಲ್ಲಿ ಸೂತ್ರ ಗೊತ್ತಿದ್ರೆ ಮಾತ್ರ ಇದನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ನೆಕ್ಸ್ಟ್ ಥರ್ಡ್ ಮೇನ್ ಮಕ್ಕಳ. ಸೊ ಇಲ್ಲಿ 8 ಪ್ರಶ್ನೆಗಳಿರ್ತವೆ, 2 ಅಂಕದ್ದು. 17ನೇ ಪ್ರಶ್ನೆ, 5 ಮತ್ತು 6ರ ನಡುವಿನ 4 ಭಾಗಲಬ್ಧ ಸಂಖ್ಯೆ ಕೇಳಿದ್ದಾರೆ ಮಕ್ಕಳ. ಸೊ ಇಲ್ಲಿ ನೀವು ಆಲ್ರೆಡಿ ನಾವು ಇಲ್ಲಿ ಕೊಟ್ಟಿದ್ದೆ ಮಕ್ಕಳ ಆನ್ಸರು 51/10, 52/10, 53/10, 54 ಎಕ್ಸೆಟ್ರಾ. ಸೊ ಅಥವಾ ನಿಮ್ಗೆ ಅದು ಏಕೆಂದರೆ ಎರಡು ಥರನೂ ಮಾಡ್ಬೋದು. ಸೊ ನಿಮ್ಗೆ ಅದು ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ 5 + 6 ಎಷ್ಟಾಗ್ತದೆ ಮಕ್ಕಳ? 11 ಆಗ್ತದೆ. ಸೊ ಎರಡು ಸಂಖ್ಯೆಗಳ 11/2 ಅಂತೇಳಿ ತೆಗೆದುಕೊಂಡ್ರೆ ಈ ಮಾದರಿಯಲ್ಲಾದರೂ ನೀವು 4 ಭಾಗಲಬ್ಧ ಸಂಖ್ಯೆಗಳನ್ನ ಬರೀಬೋದು. ಸೊ ಹಾಗಾಗಿ ಬರೆಯೋದು ಗೊತ್ತಿದೆ ಅಂತ ಹೇಳಿ ನಾನು ಡೈರೆಕ್ಟಾಗಿ ಹಾಗೇನೆ ನಿಮಗೆ ಆನ್ಸರ್ಸನ್ನು ಕೊಟ್ಟಿದ್ದೀವಿ ಮಕ್ಕಳ. 18ನೇ ಪ್ರಶ್ನೆ, ಚಿತ್ರದಲ್ಲಿ PQ parallel to RS. So ಇದು ಪ್ಯಾರಲಲ್ ಆಗಿದೆ. ಸೊ ಕೋನ QPT ಏನು ಕೊಟ್ಟಿದ್ದಾರೆ ಮಕ್ಕಳ? 45 ಡಿಗ್ರಿ. ಸೊ ಇದು 45 ಡಿಗ್ರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಹಾಗಾದರೆ TRS, so ಇದನ್ನು ನಾವು ಕಂಡುಹಿಡಿಬೇಕಾಗುತ್ತೆ. ಸೊ ನಮಗೆ ಗೊತ್ತು ಮಕ್ಕಳ, ಇದನ್ನು ಒಂದು ಛೇದಕ ರೇಖೆ ಅಂತ ಹೇಳಿ ಕನ್ಸಿಡರ್ ಮಾಡಿಕೊಂಡ್ರೆ, ಸೊ ಕೋನ P is equals to ಕೋನ S ಏನಾಗ್ತದೆ? 45 ಡಿಗ್ರಿ. ಯಾಕೆ ಅಂತ ಹೇಳಿದ್ರೆ ಅವೆರಡು ಪರ್ಯಾಯ ಕೋನಗಳು, ಓಕೆನಾ? ಸೊ ಪರ್ಯಾಯ ಕೋನಗಳಾದಾಗ ಇದು 45 ಡಿಗ್ರಿ, ಇದು 45 ಡಿಗ್ರಿ. ಸೊ ಹಾಗಾಗಿ ಇಲ್ಲಿ ಆಲ್ರೆಡಿ ಇದೇನು ಕೊಟ್ಟಿದ್ದಾರೆ ಚಿತ್ರ ನೋಡಿ, ಲಂಬ ಕೋನ. ಸೊ ಹಾಗಾಗಿ 90 degree plus 45 degree is equals to plus R is equals to 180. So ತ್ರಿಭುಜದ ಒಳಕೋನಗಳ ಮೊತ್ತ ಏನಾಗ್ತದೆ? 180 ಡಿಗ್ರಿ ಆಗ್ತದೆ. ಹಾಗಾಗಿ TRS ಏನಾಗ್ತದೆ ಮಕ್ಕಳ? 45 ಡಿಗ್ರಿ ಆಗ್ತದೆ. ಸೊ ಬಹಳ ಈಸಿ ಇದೆ. ಅಲ್ಲಿ ಏನೇನು ಕೊಟ್ಟಿದ್ದಾರೆ ಅಷ್ಟನ್ನು ನೀವು ಅರ್ಥ ಮಾಡಿಕೊಂಡ್ರೆ ಈಸಿಯಾಗಿ ಲೆಕ್ಕವನ್ನು ಬಿಡಿಸ್ಬೋದು. 19ನೇ ಪ್ರಶ್ನೆ, E, F, G ಮತ್ತು Hಗಳು ಕ್ರಮವಾಗಿ ABCD ಸಮಾಂತರ ಚತುರ್ಭುಜದ ಬಾಹುಗಳ ಮಧ್ಯಬಿಂದುಗಳಾದರೆ ವಿಸ್ತೀರ್ಣ ಚತುರ್ಭುಜದ ವಿಸ್ತೀರ್ಣ EFGH is equals to half into ABCD ವಿಸ್ತೀರ್ಣ ಎಂದು ಸಾಧಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ ಮಕ್ಕಳ. ಸೊ ಇಲ್ಲಿ ನಮಗೆ ಗೊತ್ತಿದೆ ಎಚ್ ಮತ್ತು, ಸೊ ನಾವೇ ಚಿತ್ರದಲ್ಲಿ ಎಚ್ ಮತ್ತು ಎಫ್ ಅನ್ನು ಸೇರಿಸ್ಕೊಳ್ಳೋಣ. ಸೊ ಸೇರಿಸಿದಾಗ ಏನಾಗ್ತದೆ, AB parallel to HF parallel to CD. So ಹಾಗಾಗಿ ಇಲ್ಲಿ ನಮಗೆ ಒಂದು ತ್ರಿಭುಜ ಸಿಕ್ತು. ತ್ರಿಭುಜ HEF is equals to half into ವಿಸ್ತೀರ್ಣ ABFH ಅಂತ ಹೇಳಿ ತೆಗೆದುಕೊಳ್ಳೋಣ. ಯಾಕೆಂತ ಹೇಳಿದ್ರೆ ಇವು ಒಂದೇ ಪಾದದ HF ಮತ್ತು AB parallel to HFಗಳ ನಡುವೆ ಇರುವಂಥದ್ದು. ಅದೇ ರೀತಿ ಇದನ್ನು ಸಹ ಬರ್ಕೊಂಡಾಗ ನಮಗೆ 1 ಮತ್ತು 2 ಕೂಡಿದ್ರೆ ತ್ರಿಭುಜ HEF ವಿಸ್ತೀರ್ಣ ಪ್ಲಸ್ ತ್ರಿಭುಜ HFG ವಿಸ್ತೀರ್ಣ is equal to half into ಸಮಾಂತರ ಚತುರ್ಭುಜ HFCD ವಿಸ್ತೀರ್ಣ ಪ್ಲಸ್ ABEF ವಿಸ್ತೀರ್ಣ ತೆಗೆದುಕೊಂಡ್ರೆ so will get the answer. So ಹಾಗಾಗಿ ಬಹಳ ಈಸಿಯಾಗಿ ನೀವು ಅದನ್ನು ಪ್ರೂವ್ ಮಾಡ್ಬೋದು. ನೆಕ್ಸ್ಟ್ ಇಲ್ಲಿ ನಮಗೆ ಸೂಕ್ತ ನಿತ್ಯ ಸಮೀಕರಣ ಬಳಸಿ ಕಂಡುಹಿಡಿಯಲಿಕ್ಕೆ ಕೊಟ್ಟಿದ್ದಾರೆ 2x plus 3y plus 4h whole square. So ಹಾಗೆ a square plus b square plus c square is equal to 2ab plus 2bc plus 2ca. So ಫಾರ್ಮುಲಾವನ್ನು ಬರ್ಕೊಂಡು ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ will get the answer 4x square plus 9y square plus 16z square is plus 12xy plus 24xyz plus 16yz ಆಗುತ್ತೆ. ನೆಕ್ಸ್ಟ್ 21ನೇ ಪ್ರಶ್ನೆ ನಮಗೆ ಇಲ್ಲಿ ಒಂದು ಇದಕ್ಕೆ ಹಿಸ್ಟೋಗ್ರಾಮ್ ಆಯತ ನಕ್ಷೆಯನ್ನು ರಚಿಸ್ಲಿಕ್ಕೆ ಕೊಟ್ಟಿದ್ದಾರೆ ಮಕ್ಕಳ. ಅಂಕ ಮತ್ತು ಆವೃತ್ತಿ ಎರಡನ್ನ ಕೊಟ್ಟಿದ್ದಾರೆ. ಸೊ ಎಕ್ಸ್ ಆಕ್ಸಿಸ್ ವೈ ಆಕ್ಸಿಸನ್ನು ಬರ್ಕೊಂಡು ಸೊ 0 to 10 6 ಇದೆ, ನೆಕ್ಸ್ಟು 8, ನೆಕ್ಸ್ಟ್ 12, 10, 4. ಸೊ ಈ ರೀತಿ ನೀವು ಹಿಸ್ಟೋಗ್ರಾಮನ್ನು ಹಾಕಿದರೆ ಮಕ್ಕಳ 2 ಮಾರ್ಕ್ಸ್ ಸಿಗುತ್ತೆ. ಸೊ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಸಂಭವನೀಯತೆ ಮೇಲೆ ಕೇಳಿದರೆ ಒಂದು ಚೀಲದಲ್ಲಿ 5 ಕೆಂಪು ಗೋಲಿಗಳು, 4 ಹಸಿರು ಗೋಲಿಗಳು ಮತ್ತು ಒಂದು ಬಿಳಿ ಗೋಲಿ ಇದೆ. ಯಾದೃಚ್ಛಿಕವಾಗಿ ಒಂದು ಗೋಲಿಯನ್ನು ತೆಗೆದಾಗ ಹಸಿರು ಗೋಲಿ ಸಿಗುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. So P of E is equals to N of E by N of S ಸೂತ್ರ. ಸೊ ಅವ್ರು ಕೇಳಿರೋದೇನು, ಹಸಿರು ಗೋಲಿಯನ್ನು ಸಿಗುವ ಸಂಭವನೀಯತೆ. ಒಟ್ಟು ಹಸಿರು ಗೋಲಿ ಎಷ್ಟಿದೆ, 4 ಇದೆ. ಸೊ 4 ಬೈ ಟೋಟಲ್ ಗೋಲಿಗಳು 10. ಸೊ ಹಾಗಾಗಿ 4 ಬೈ 10 ಮಾಡಿದರೆ 0.4 ಆಗ್ತದೆ. ನೆಕ್ಸ್ಟ್ 23ನೇ ಪ್ರಶ್ನೆ, ಲೋಹದ ಹಾಳೆಯಿಂದ 70 ಸೆಂಟಿಮೀಟರ್ ತ್ರಿಜ್ಯವಿರುವ ಮತ್ತು ಎತ್ತರ 100 ಸೆಂಟಿಮೀಟರ್ ಇರುವ ಒಂದು ಮುಚ್ಚಿದ ಸಿಲಿಂಡರಿನ ಆಕಾರದ ನೀರಿನ ತೊಟ್ಟಿಯನ್ನು ಮಾಡಲಾಗಿದೆ. ಇದಕ್ಕಾಗಿ ಬೇಕಾಗುವ ಲೋಹದ ಹಾಳೆಯ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಸೊ ಬೇಕಾಗುವ ಹಾಳೆಯ ಲೋಹದ ಹಾಳೆ is equals to ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ, that is 2 pi r into r plus h. So ಅದಕ್ಕೆ ಎಲ್ಲ ವ್ಯಾಲ್ಯೂಸನ್ನು ಹಾಕಿ ಆರ್ ಕೊಟ್ಟಿದ್ದಾರೆ, ಹೆಚ್ ಕೊಟ್ಟಿದ್ದಾರೆ. ಸೊ ವ್ಯಾಲ್ಯೂಸನ್ನು ಹಾಕಿದ್ರೆ ನಮಗೆ 74,800 centimetre square ಬರ್ತದೆ.
24ನೇ ಪ್ರಶ್ನೆ, 6 9 ಮೀಟರ್ ಉದ್ದ ಅಗಲ, 6 ಮೀಟರ್ ಅಗಲ, 9 ಮೀಟರ್ ಉದ್ದ, 3 ಮೀಟರ್ ಎತ್ತರ ಇರುವ ಕೋಣೆಯೊಂದರ ಒಳಭಾಗದ 6 ಮುಖಗಳಿಗೆ ಬಣ್ಣ ಬಳಿದು ಅಲಂಕರಿಸಬೇಕಿದೆ. ಪ್ರತಿ ಚದರ ಮೀಟರ್ಗೆ 10 ರೂಪಾಯಿ ಆದರೆ ತಗುಲುವ ವೆಚ್ಚ ಎಷ್ಟು? ಸೊ ಇಲ್ಲಿ ನಾವು ಆಯತಘನದ, ಸೊ ನಮಗವರು ಎತ್ತರ ಉದ್ದ ಎಲ್ಲ ಕೊಟ್ಟಿರೋದ್ರಿಂದ ಆಯತಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣದ ಸೂತ್ರ 2 of LB plus BH plus HL. So value substitute ಮಾಡಿದ್ರೆ will get the answer 198 centimetre square ಬರ್ತದೆ. ಸೊ ಹಾಗಾಗಿ ನಮಗೆ ಅರ್ಥ ಮಾಡ್ಕೊಳ್ಳಿ, ಒಟ್ಟು ಆ ಒಂದು ಕೋಣೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ 198 ಸೆಂಟಿಮೀಟರ್ ಸ್ಕ್ವೇರ್ ಆದರೆ, ಸೊ 10 ರೂಪಾಯಿ ಅಂತೆ ನಾವು ಪ್ರತಿ ಚದರ ಮೀಟರ್ಗೆ ತಗೊಳ್ಬೇಕು ಅಂತ ಹೇಳಿದ್ರೆ, so will get the amount 1980 rupees. So ಇದಿಷ್ಟು ಅಮೌಂಟ್ ನಮಗಲ್ಲಿ ಬೇಕಾಗ್ತದೆ. ಅರ್ಥ ಆಗ್ತಾ ಇದೆಯಲ್ಲ? ಸೊ ಫಸ್ಟ್ ಒಂದು ಒಟ್ಟು ಇಷ್ಟು ಚದರ ಮೀಟರ್ ಇದೆ ಅಂದರೆ 10 ರೂಪಾಯಿ ಒಂದು ಚದರ ಮೀಟರ್ಗಾದರೆ ಒಟ್ಟು ತಗುಲುವ ವೆಚ್ಚ 1980 ರೂಪಾಯಿಗಳು. ನೆಕ್ಸ್ಟ್ ಫೋರ್ತ್ ಮೇನ್, ಇಲ್ಲಿ 3 ಅಂಕದ ಪ್ರಶ್ನೆಗಳು ಬರ್ತವೆ. ಕೆಳಗಿನ ಪ್ರಶ್ನೆಯನ್ನು ಉತ್ತರಿಸಿ. ಸೊ ಇಲ್ಲಿ ನಮಗೆ 25ನೇ ಪ್ರಶ್ನೆ, ಸ್ಕ್ವೇರ್ ರೂಟ್ ಆಫ್ 3.5 ಅನ್ನು ಸಂಖ್ಯಾ ರೇಖೆಯ ಮೇಲೆ ಪ್ರತಿನಿಧಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ ಮಕ್ಕಳ. ಸೊ ನಿಮಗೆ ಗೊತ್ತಿದೆ ಯಾವ ರೀತಿ ಪ್ರತಿನಿಧಿಸೋದು ಅಂತ. ಈ ರೀತಿ ಬರೆದ್ರೆ ಮಾಡಿದರೆ ನಿಮಗೆ 3 ಅಂಕಗಳು ಸಿಗ್ತದೆ. ಹಾಗಾಗಿ ಸ್ಕ್ವೇರ್ ರೂಟ್ ಆಫ್ 3.5 ಅಂತ ಅಲ್ಲ, ಸ್ಕ್ವೇರ್ ರೂಟ್ ಆಫ್ 2 ಅನ್ನ ಸೊ ಸಂಖ್ಯೆಗಳನ್ನು ಬರೆದು ಪ್ರಾಕ್ಟೀಸನ್ನು ಮಾಡ್ಕೊಳ್ತಾ ಹೋಗಬೇಕು. ನೆಕ್ಸ್ಟ್ 26ನೇ ಪ್ರಶ್ನೆ, ಕೆಳಗಿನ ಪ್ರಾಪ್ತಾಂಕಗಳಿಗೆ ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕ ಕಂಡುಹಿಡಿಯಿರಿ. ಸೊ ಪ್ರಶ್ನೆ ಕೊಟ್ಟಿದ್ದಾರೆ ಮಕ್ಕಳು. ಸೊ ಏರಿಕೆ ಕ್ರಮದಲ್ಲಿ ಫಸ್ಟ್ ಬರ್ಕೊಳ್ಳೋಣ. ಸೊ ಮಧ್ಯಾಂಕ ಅಂತ ಹೇಳಿದ್ರೆ ನಮಗೆ ಗೊತ್ತಿದೆ, ಮಧ್ಯದ ಎರಡು ಸಂಖ್ಯೆಗಳನ್ನ ಒಂದನ್ನು ತಗೋತೀವಿ. ಸೊ ಇಲ್ಲಿ ಸಮ ಸಂಖ್ಯೆ ಇರೋದ್ರಿಂದ, ಬೆಸ ಸಂಖ್ಯೆ ಅಂದರೆ ಡೈರೆಕ್ಟಾಗಿ ಹಾಕ್ತಿದ್ವಿ, ಸಮ ಸಂಖ್ಯೆ ಇರೋದ್ರಿಂದ ಸೊ ಏನು ಮಾಡ್ತೀವಿ, ಮಧ್ಯದ ಸಂಖ್ಯೆಗಳು ಯಾವುದಿದೆ 48 plus 52 divided by 2 ಮಾಡ್ತೀವಿ. ಸೊ 50 ಮಧ್ಯಾಂಕ ಬಂತು, ರೈಟ್. ಸೊ ಸರಾಸರಿ ಅಂತ ಹೇಳಿದ್ರೆ ಒಟ್ಟು ಸಂಖ್ಯೆಗಳನ್ನು ನೀವು ಒಟ್ಟು ಮೊತ್ತ ಡಿವೈಡೆಡ್ ಬೈ ಒಟ್ಟು ಸಂಖ್ಯೆಗಳು. ಸೊ ಹಾಗಾಗಿ ಅವಷ್ಟನ್ನು ಆ್ಯಡ್ ಮಾಡಿಕೊಂಡು ಡಿವೈಡೆಡ್ ಬೈ 10 ನಂಬರ್ಸ್ ಇರೋದು 10 ಮಾಡಿದ್ರೆ 530 ಡಿವೈಡೆಡ್ ಬೈ 10 ಮಾಡಿದ್ರೆ 53 ಬರ್ತದೆ. ಬಹುಲಕ ಅಂದರೆ ಮೋಸ್ಟ್ ರಿಪೀಟೆಡ್, ಹೆಚ್ಚು ಬಾರಿ ರಿಪೀಟ್ ಆಗಿರುವಂತಹ ಸಂಖ್ಯೆ ಯಾವುದು ನೋಡಿ ಮಕ್ಕಳ. Yes, we got 52, 2 times repeat ಆಗಿದೆ. ಸೊ ಹಾಗಾಗಿ ಬಹುಲಕ ಏನಾಗ್ತದೆ, 52 ಆಗ್ತದೆ. ಸೊ ಬಹಳ ಈಸಿ ಮಕ್ಕಳ, ಇದ್ರ ಮೇಲೆ ಸಂಖ್ಯಾಶಾಸ್ತ್ರದಲ್ಲಿ ಮಾರ್ಕ್ಸನ್ನು ಕಳ್ಕೊಬೇಡಿ. ನೆಕ್ಸ್ಟ್ 27ನೇ ಪ್ರಶ್ನೆ, ಚತುರ್ಭುಜ ಒಂದರ ಕರ್ಣಗಳು ಪರಸ್ಪರ ಅರ್ಧಿಸಿದರೆ ಈ ಚತುರ್ಭುಜವು ಸಮಾಂತರ ಚತುರ್ಭುಜವಾಗಿದೆಯೇ ಎಂದು ಸಾಧಿಸಿ. ಸೊ ನೋಡಿ ಯಾವ ರೀತಿ ಪ್ರೂವ್ ಮಾಡೋದು ಅಂತ ಹೇಳಿ ನಿಮಗಿಲ್ಲಿ ಆನ್ಸರ್ನ ಕೂಡ ಆಗಿದೆ. ವಿಡಿಯೋನ ಪಾಸ್ ಮಾಡಿಕೊಂಡು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಈ ರೀತಿ ಲೆಕ್ಕಗಳನ್ನು ಹೆಚ್ಚು ಬಾರಿ ಕೇಳ್ತಾರೆ. ನೆಕ್ಸ್ಟ್ 28ನೇ ಪ್ರಶ್ನೆ, ಚಿತ್ರದಲ್ಲಿ ಎ, ಬಿ, ಸಿ ಮತ್ತು ಡಿಗಳು ವೃತ್ತದ ಮೇಲಿನ 4 ಬಿಂದುಗಳಾಗಿವೆ. ಕೋನ BEC is equals to 130 degree ಆದರೆ ECD 20 degree ಆದರೆ AC ಮತ್ತು BDಗಳು ಇನ ಛೇದಿಸ್ತವೆ. ಹಾಗಾದರೆ ಕೋನ BACಯನ್ನು ಕಂಡುಹಿಡಿಬೇಕು. ಸೊ ಈ ಕೋನವನ್ನು, ಕೋನ BAC, so ಈ ಕೋನವನ್ನು ಕಂಡುಹಿಡಿಬೇಕಾಗುತ್ತೆ. ಸೊ ನಮಗೆ ಚಿತ್ರದಲ್ಲಿ ಕೊಟ್ಟಿದ್ದಾರೆ ಮಕ್ಕಳ.
ಕೋನ DEC. So ಕೋನ DEC ಏನಾಗ್ತದೆ ಮಕ್ಕಳ? 50 ಡಿಗ್ರಿ. ಯಾಕೆ ಅದು 50 ಡಿಗ್ರಿ ಅಂತ ಹೇಳಿದ್ರೆ, ಸೊ ಇದು ಒಂದು ಸರಳ ಯುಗ್ಮ. ಇದಿಷ್ಟನ್ನು ನಾವು ತೆಗೆದುಕೊಳ್ಳಿ ನೋಡಿ. ಸೊ ಇದು ಸರಳ ಯುಗ್ಮ ಆಗ್ತದೆ. ಸರಳ ಯುಗ್ಮ ಆಗೋದ್ರಿಂದ ಇದೇನಾಗ್ತದೆ ನಮಗೆ ಮಕ್ಕಳ? 50 ಡಿಗ್ರಿ ಬರ್ತದೆ. ಸೊ ಇದು 50 ಡಿಗ್ರಿ ಬಂತು ಅಂದರೆ ಸೊ ಈಸಿಯಾಗಿ ನಾವು ಡಿ ಅನ್ನು ಕಂಡುಹಿಡ್ಕೋಬೋದು, ಹೌದಾ? ಸೊ ಈಗ ನಾವು ಅಲ್ಲೇ ಕೊಟ್ಟಿದ್ದಾರೆ ಮಕ್ಕಳ ಕೋನ EDC. So ನೋಡಿ, ಕೋನ EDC ಏನಾಗ್ತದೆ ಮಕ್ಕಳ? ಸೊ 110 ಡಿಗ್ರಿ ಆಗ್ತದೆ. ಯಾಕೆ EDC 110 degree? ನಾನು ಆಗಲೇ ಹೇಳಿದೆ. ಸೊ ಒಳಕೋನಗಳ ಮೊತ್ತ 180 ಡಿಗ್ರಿ. ಹಾಗಾಗಿ 180ರಿಂದ 70 ಕಳೆದ್ರೆ will get 110 degree. ಹಾಗಾಗಿ ಕೋನ ಡಿ ಎಷ್ಟಾಯಿತು? 110 ಡಿಗ್ರಿ ಆಯಿತು, ಹೌದಾ? ಅದೇ ರೀತಿ ಕೋನ BAC ನೋಡಿ, ಕೋನ BAC, ಕೋನ BAC ಏನಾಗ್ತದೆ ಹೇಳಿ ಮಕ್ಕಳ? 110 ಡಿಗ್ರಿ. ಯಾಕೆ 110 ಡಿಗ್ರಿ ಆಗ್ತದೆ ಅಂತ ಹೇಳಿದ್ರೆ ಒಂದೇ ಕಂಸವು ಏರ್ಪಡಿಸದಂತಹ ಕೋನಗಳಾಗಿರ್ತವೆ. ಸೊ ಹಾಗಾಗಿ ಅದು ಏನಾಗ್ತದೆ? 110 ಡಿಗ್ರಿ ಆಗ್ತದೆ. ಸೊ ಹಾಗಾಗಿ ನೋಡಿ, ಮೂರು ಲೈನಲ್ಲಿ ಈಸಿಯಾಗಿ ನೀವು ಅಂಕಗಳನ್ನು ಗಳಿಸ್ಕೋಬೋದು. ನೆಕ್ಸ್ಟ್ 29ನೇ ಪ್ರಶ್ನೆ, ಬಹುಪದೋಕ್ತಿ 3x ಘಾತ 4 ಮೈನಸ್ 4x ಘಾತ 3 ಮೈನಸ್ 3x minus 1 x minus 1ರಿಂದ ಭಾಗಿಸಿ. ಸೊ ಗೊತ್ತಿದೆ ಆಲ್ರೆಡಿ, ಒಂದ್ಸರಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಇಲ್ಲಿ ಎಕ್ಸ್ ಇದೆ, ಇಲ್ಲಿ ಎಕ್ಸ್ ಘಾತ 4 ಇದೆ. ಹಾಗಾಗಿ ನಾವು 3x ಕ್ಯೂಬಿಂದ ಮಲ್ಟಿಪ್ಲೈ ಮಾಡಿದ್ರೆ 3x ಘಾತ 4 ಮೈನಸ್ 3x square ಆಗುತ್ತೆ. ಸೊ ಪ್ಲಸ್ ಕಳೆದ್ರೆ ನಾವೇನು ಮಾಡ್ತೀವಿ, ಇದು ಕ್ಯಾನ್ಸಲ್ ಆಗುತ್ತೆ, ಉಳಿಯುವಂಥದ್ದು ಮೈನಸ್ ಎಕ್ಸ್ ಕ್ಯೂಬು. ಸೊ ಇಲ್ಲಿ ಎಕ್ಸ್ ಸ್ಕ್ವೇರ್ ಇಲ್ಲ, ಸೊ ಹಾಗಾಗಿ 0 ಇಟ್ಕೊಳ್ಳಿ, ಮೈನಸ್ 3x minus 1. So ಮತ್ತೆ ನಾವಿಲ್ಲಿ ಮೈನಸ್ ಎಕ್ಸ್ ಸ್ಕ್ವೇರಿಂದ ಮಲ್ಟಿಪ್ಲೈ ಮಾಡಿದ್ರೆ ಇದು ಕ್ಯಾನ್ಸಲ್ ಆಗುತ್ತೆ, ಉಳಿಯುವಂಥದ್ದು minus x square minus 3x minus 1. So ಮತ್ತೆ ನಾವು ಎಕ್ಸಿಂದ ಮಲ್ಟಿಪ್ಲೈ ಮಾಡಿದ್ರೆ will get x square plus x. So again ಇದು ಕ್ಯಾನ್ಸಲ್ ಆಗುತ್ತೆ. ಸೊ ಲಾಸ್ಟಿಗೆ ಉಳಿಯೋದು ಮೈನಸ್ 4x minus 1. So ಮತ್ತೆ ನಾವು 4ಇಂದ ಮಲ್ಟಿಪ್ಲೈ ಮಾಡಿದರೆ ಇದಿಷ್ಟು ಏನಾಗ್ತದೆ ಮಕ್ಕಳ, ಕ್ಯಾನ್ಸಲ್ ಆಗಿ ಉಳಿಯುವಂಥದ್ದು ಮೈನಸ್ 5. ಸೊ ಈಸಿ ಇದೆ, ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿರುವಂತಹ ಲೆಕ್ಕಗಳನ್ನೇ ನೀವು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. 30ನೇ ಪ್ರಶ್ನೆ, ಇ ಮತ್ತು ಎಫ್ಗಳು ಕ್ರಮವಾಗಿ ತ್ರಿಭುಜ ABC ಮತ್ತು ಸಮನಾದ ಬಾಹುಗಳಾದ AB ಮತ್ತು ACಗಳ ಮಧ್ಯಬಿಂದುಗಳಾದರೆ BF is equal to CE ಎಂದು ಸಾಧಿಸಿ. ನೋಡಿ, ಅದಕ್ಕೆ ಸಂಪೂರ್ಣವಾದ ಉತ್ತರವನ್ನು ಇಲ್ಲಿ ಕೊಡಲಾಗಿದೆ ಮಕ್ಕಳ. ಸೊ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ 31ನೇ ಪ್ರಶ್ನೆ, 2x plus y is equals to 4 ಈ ರೇಖಾತ್ಮಕ ಸಮೀಕರಣಕ್ಕೆ ನಕ್ಷೆ ರಚಿಸಲಿಕ್ಕೆ ಕೇಳಿದ್ದಾರೆ. ಸೊ ಫಸ್ಟ್ ನಾವು ಎಕ್ಸಿಗಾದ್ರೂ ವ್ಯಾಲ್ಯೂ ಕೊಡಿ ಅಥವಾ ವೈಗಾದ್ರೂ ವ್ಯಾಲ್ಯೂ ಕೊಡಿ ಮಕ್ಕಳ. ಸೊ ಫಸ್ಟ್ ಈಕ್ವೇಷನ್ ತೆಗೆದುಕೊಂಡು ಇಲ್ಲಿ ನಾನು ಏನು ಮಾಡಿದ್ದೀನಿ, ಎಕ್ಸಿಗೆ ವ್ಯಾಲ್ಯೂವನ್ನು ಕೊಟ್ಟಾಗ ನನಗೆ 0 ಅಂತ ಕೊಟ್ಟಾಗ ವೈ ಬೆಲೆ 4 ಆಯಿತು. ಸೊ ಅದೇ ರೀತಿ ನಾನಿಲ್ಲಿ ಎಕ್ಸನ್ನು ನಾನು ವೈಗೆ ವ್ಯಾಲ್ಯೂವನ್ನು ಕೊಟ್ಟಾಗ ನನಗೆ ಎಕ್ಸ್ ಬೆಲೆ ಎಷ್ಟು ಬಂತು ಮಕ್ಕಳ? 2, 0 ಬಂತು. ಸೊ ಎರಡು ವ್ಯಾಲ್ಯೂಸನ್ನು ನೀವು ತೆಗೆದುಕೊಂಡು ಈ ರೀತಿ ಗ್ರಾಫನ್ನು ಹಾಕಿದ್ರೆ ನಿಮಗೆ 3 ಅಂಕ ಸಿಗ್ತದೆ. ಹಾಗಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಪ್ರಮೇಯ ಇದೆ, ತ್ರಿಭುಜದ ಒಳಕೋನಗಳ ಮೊತ್ತ 180 ಡಿಗ್ರಿ ಎಂದು ಸಾಧಿಸಿ. ಸೊ ಪ್ರಮೇಯವನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಂಡಿರ್ತೀರ, ಅದಕ್ಕೆ ನಾನು ಅದನ್ನು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಹೋಗ್ತಿಲ್ಲ ಮಕ್ಕಳ. 33ನೇ ಪ್ರಶ್ನೆ, ಸಮಬಾಹು ತ್ರಿಭುಜಾಕಾರದಲ್ಲಿರುವ ಸೂಚನಾ ಫಲಕದ ಸುತ್ತಳತೆ 180 ಸೆಂಟಿಮೀಟರ್ ಆದರೆ ಅದರ ವಿಸ್ತೀರ್ಣ ಕಂಡುಹಿಡಿಯಿರಿ. ಸೊ ಇಲ್ಲಿ ಸುತ್ತಳತೆಯನ್ನು ಅವರೇ ಕೊಟ್ಟಿದ್ದಾರೆ ಮಕ್ಕಳ, 180 ಸೆಂಟಿಮೀಟರ್. ಸೊ ಅರ್ಧ ಸುತ್ತಳತೆ ಅಂದರೆ ಏನು ಮಾಡಬೇಕು? S is equals to 180 by 2 ಮಾಡಿದ್ರೆ 90 centimetre. So we got S. So S ಎಷ್ಟು? 90 ಸೆಂಟಿಮೀಟರ್ ನನಗೆ ಸಿಕ್ತು. ಸೊ ಅವರೇ ಹೇಳಿದರೆ ಸಮಬಾಹು ತ್ರಿಭುಜ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಸಮಬಾಹು ತ್ರಿಭುಜ ಆಗಿರೋದ್ರಿಂದ ನಮಗೆ ಗೊತ್ತಿರಬೇಕು ಪ್ರತಿ ಬಾಹುವಿನ ಅಳತೆ 90 ಸಮನಾಗಿರ್ತದೆ. ಹಾಗಾಗಿ 180 ಡಿವೈಡೆಡ್ ಬೈ 3 ಮಾಡಿದರೆ 60 ಡಿಗ್ರಿ, 60 ಸೆಂಟಿಮೀಟರ್. ಸೊ ಹಾಗಾಗಿ ಎಲ್ಲ ಬಾಹುಗಳ ಅಳತೆ 60 ಡಿಗ್ರಿ ಆಗಿರ್ತದೆ, 60 ಸೆಂಟಿಮೀಟರ್ ಆಗಿರ್ತದೆ. ಹಾಗಾಗಿ ಆನ್ಸ್ ಸೂತ್ರವನ್ನು ಬಳಸ್ಕೊಂಡ್ರೆ S into S minus A into S minus B into S minus C. So ವ್ಯಾಲ್ಯೂಸನ್ನು substitute ಮಾಡಿದ್ರೆ will get 900 √3 centimetre square ಆಗುತ್ತೆ. ಸೊ ಎರಡು ಸೂತ್ರವನ್ನು ಬೇಕಾದರೆ ನೀವು ಯೂಸ್ ಮಾಡಿ ಲೆಕ್ಕವನ್ನು ಬಿಡಿಸ್ಬೋದು. ನೆಕ್ಸ್ಟ್ ಫಿಫ್ತ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 4 ಅಂಕದ ಪ್ರಶ್ನೆಗಳಿದಾವೆ. 34ನೇ ಪ್ರಶ್ನೆ, ರೂಟ್ ಕೋನ B is equals to 6 degree, ಕೋನ C is equals to 45 degree ಮತ್ತು A plus B plus C 11 centimetre ಇರುವಂತೆ ತ್ರಿಭುಜ ABC ರಚಿಸಿ. ಸೊ ರಚನೆಯನ್ನು ಕಲ್ತ್ಕೊಂಡಿರ್ತೀರ ಮಕ್ಕಳ, ಸೊ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಸಮಬಾಹು ತ್ರಿಭುಜದಲ್ಲಿ ಸಮಬಾಹುಗಳಿಗೆ ಅಭಿಮುಖವಾಗಿರುವ ಕೋನಗಳು ಸಮನಾಗಿರುತ್ತದೆ ಎಂದು ಸಾಧಿಸಿ. ಸೊ ಪ್ರಮೇಯವನ್ನು ಕೇಳಿದರೆ ಮಕ್ಕಳ, ಸೊ 4 ಅಂಕಕ್ಕೆ, ಸೊ 3 ಅಂಕಕ್ಕೂ ಪ್ರಮೇಯ ಕೇಳಿದರೆ 4 ಅಂಕಕ್ಕೂ ಕೇಳಿದರೆ, ಹಾಗಾಗಿ ಈಸಿಯಾಗಿ ಪ್ರಮೇಯದಿಂದ ನೀವು ಅಂಕಗಳನ್ನು ಗಳಿಸ್ಬೋದು. ಹಾಗಾಗಿ ಪ್ರಮೇಯಗಳನ್ನು ಪ್ರಾಕ್ಟೀಸ್ ಮಾಡಿ. ನಿಮ್ಮ ಶಾಲೆಯಲ್ಲಿ ಆಲ್ಮೋಸ್ಟ್ ಹೇಳಿರ್ತಾರೆ ಇಂಥ ಪ್ರಮೇಯಗಳು ಅಂತ, ಅವನ್ನೇ ಕಲ್ತ್ಕೊಳ್ಳಿ. 36ನೇ ಪ್ರಶ್ನೆ, 20 ವಿದ್ಯಾರ್ಥಿಗಳು ಗಣಿತ ವಿಷಯದಲ್ಲಿ 25 ಅಂಕಗಳಿಗೆ ನಡೆಸಿದ ಅಭ್ಯಾಸ ಪರೀಕ್ಷೆಯಲ್ಲಿ ನಡೆದ ಅಂಕಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿದ್ದಾರೆ ಮಕ್ಕಳ ಕಂಪ್ಲೀಟಾಗಿ. ಈ ದತ್ತಾಂಶಗಳಿಗೆ ವರ್ಗಾಂತರವನ್ನು ಸಮಗಾತ್ರಗಳಾಗಿ 0 to 5, 5 to 10 ಈ ರೀತಿ ತೆಗೆದುಕೊಂಡು ವಿತರಣಾ ಪಟ್ಟಿಯನ್ನು ತಯಾರಿಸ್ಬಿಟ್ಟು ಅದರ ಸಹಾಯದಿಂದ ಪ್ರಶ್ನೆಗಳಿಗೆ ಉತ್ತರವನ್ನು ಕೇಳಿದ್ದಾರೆ. 10ಕ್ಕಿಂತ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳೆಷ್ಟು, 20ರಿಂದ 25ರಲ್ಲಿ ಎಷ್ಟು ವಿದ್ಯಾರ್ಥಿಗಳಿದ್ದಾರೆ ಅಂತ ಹೇಳಿ. ಸೊ ಇಲ್ಲಿ ನೋಡಿ ವರ್ಗ ರಚಿಸಲಾಗಿದೆ ಮಕ್ಕಳವ್ರು ಕೊಟ್ಟಿರೋ ಒಂದು ಡೀಟೇಲ್ಸನ್ನು ತೆಗೆದುಕೊಂಡು. ಸೊ ಇಲ್ಲಿ ಆವೃತ್ತಿಗಳು ಎಷ್ಟಿದೆ. ಸೊ ಮೊದಲನೇ ಪ್ರಶ್ನೆ, 10ಕ್ಕಿಂತ ಹೆಚ್ಚು ಗಳಿಸಿರುವಂತಹ ವಿದ್ಯಾರ್ಥಿಗಳು ಒಟ್ಟು ಎಷ್ಟಿದ್ದಾರೆ ಮಕ್ಕಳು? ಸೊ ಕೂಡಿಸಿ 6 5 13 ಕೂಡಿಸಿದ್ರೆ 14 ಬರ್ತದೆ. ಸೊ ಇದಿಷ್ಟನ್ನು ಮಾತ್ರ ಕೂಡಿಸ್ಬೇಕು, ಯಾಕೆಂದರೆ ಅವ್ರು ಹೇಳಿರೋದು 10 ಅಥವಾ 10ಕ್ಕಿಂತ ಹೆಚ್ಚು, ಹಾಗಾಗಿ 14 ಆಯಿತು. 20 ಮತ್ತು 25ರ ವರ್ಗಾಂತರದಲ್ಲಿರೋ ಆವೃತ್ತಿ ಮಕ್ಕಳು 30. ಸೊ ಹಾಗಾಗಿ ನೋಡಿ ಈಸಿಯಾಗಿ ನೀವು ಇದ್ರ ಮೇಲೆ ಅಂಕಗಳನ್ನು ಗಳಿಸ್ಬೋದಾಗ್ತದೆ.
37ನೇ ಪ್ರಶ್ನೆ, ಬಹುಪದೋಕ್ತಿ ಎಕ್ಸ್ ಘಾತ 4 plus x cube minus 2x square plus x plus 1 ಇದನ್ನು ಭಾಗಿಸ್ಲಿಕ್ಕೆ ಶೇಷ ಪ್ರಮೇಯವನ್ನು ಬಳಸ್ಕೊಂಡು ಮಾಡಲಿಕ್ಕೆ ಹೇಳಿದ್ದಾರೆ ಮಕ್ಕಳ. ಸೊ ಇದು ಅದರ ಸಂಪೂರ್ಣವಾದ ಶೇಷ ಪ್ರಮೇಯವನ್ನು ನಾವು ಬಳಸ್ಕೊಂಡು ಈ ರೀತಿ ನಾವು ಭಾಗಾಕಾರವನ್ನು ಮಾಡಲಾಗ್ತದೆ ಮಕ್ಕಳ. ಸೊ ಎಲ್ಲವನ್ನ ಸ್ಟೆಪ್ ಬೈ ಸ್ಟೆಪ್ ನೀಟಾಗಿ ಮಾಡ್ತಾ ಹೋಗಿ, ವಿಡಿಯೋ ಪಾಸ್ ಮಾಡ್ಕೊಂಡು ಪ್ರಾಕ್ಟೀಸನ್ನು ಮಾಡಿರ್ತೀರ ಯಾವ ರೀತಿ ಶೇಷ ಪ್ರಮೇಯದಿಂದ ಕಂಡುಹಿಡಿಯೋದು ಅಂತ ನೋಡ್ಕೊಳ್ಳಿ. And last main 38th question, last question, 15 centimetre ಎತ್ತರವಿರುವ ಒಂದು ನೇರ ವೃತ್ತಪಾದ ಸಿಲಿಂಡರ್ ಆಕಾರದ ಹಣ್ಣಿನ ರಸದ ಕ್ಯಾನ್ನ ಪಾದದ ಪರಿಧಿ 44 ಸೆಂಟಿಮೀಟರ್ ಇದೆ. ಹಾಗೆಯೇ 6 ಸೆಂಟಿಮೀಟರ್ ಉದ್ದ, 4 ಸೆಂಟಿಮೀಟರ್ ಅಗಲ ಮತ್ತು 10 ಸೆಂಟಿಮೀಟರ್ ಎತ್ತರವಿರುವ ಒಂದು ಆಯತ ಘನಾಕೃತಿಯ ಹಣ್ಣಿನ ರಸದ ಕ್ಯಾನ್ ಇದೆ. ಇವೆರಡರಲ್ಲಿ ಹೆಚ್ಚಿನ ರಸ ಹಿಡಿಯುವಂಥ ಕ್ಯಾನ್ ಯಾವುದು? ಗಾತ್ರದ ವ್ಯಾಸ ವ್ಯತ್ಯಾಸ ಎಷ್ಟಿದೆ? ಸೊ ಪ್ರಶ್ನೆಯನ್ನು ನೋಡಿ. ಫಸ್ಟ್ ನಾವು ಅವ್ರು ಕೇಳಿದರೆ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ ನೇರ ವೃತ್ತ ಪಾದದ ಸಿಲಿಂಡರ್ ಅಂತ ಹೇಳಿ ಕೊಟ್ಟಿದ್ದಾರೆ, ಹೌದಾ? ಸೊ ಹಾಗಾಗಿ ನಮಗೆ ವೃತ್ತದ ಪರಿಧಿನೂ ಅವರೇ ಕೊಟ್ಟಿದ್ದಾರೆ 44. ಸೊ ಹಾಗಾಗಿ ಬರ್ಕೊಳ್ಳೋಣ, ವೃತ್ತದ ಪರಿಧಿ is equals to 2 pi r. So 2 into 22 by 7 into r. R ಗೊತ್ತಿಲ್ಲ, ಆರನ್ನೇ ಕಂಡುಹಿಡಿಬೇಕಾಗಿರೋದು. ಹಾಗಾಗಿ ಆರನ್ನು ಕಂಡುಹಿಡ್ಕೊಳ್ಳೋಣ. ಸೊ we got 7 centimetre ಬಂತು. ಸೊ ನೇರ ಪಾದ ಸಿಲಿಂಡರ್ ಅಂತ ಹೇಳಿದಾಗ ಅದರ ಘನಫಲಕ್ಕೆ ಸೂತ್ರ pi r square h. So ವ್ಯಾಲ್ಯೂಸನ್ನು substitute ಮಾಡಿದ್ರೆ we got 2310 centimetre cube ಬಂತು. ಅದೇ ರೀತಿ ಅವ್ರು ಕೇಳಿರೋದೇನು, ಆಯತ ಘನಾಕೃತಿಯ ಹಣ್ಣಿನ ಟ್ಯಾಂಕು ಸಹ ಇದೆ. ಸೊ ಅದಕ್ಕೆ ಸೂತ್ರ L into B into H. So we got 240 centimetre cube. ಹಾಗಾಗಿ 1 ಮತ್ತು 2ರಿಂದ ನಾವು ಏನು ನೋಡ್ಬೋದು ಅಂತ ಹೇಳಿದ್ರೆ ಸಿಲಿಂಡರ್ ಆಕಾರದ ಕ್ಯಾನು ಹೆಚ್ಚಿನ ಹಣ್ಣಿನ ರಸವನ್ನು ಹಿಡಿಸ್ತದೆ. ಯಾಕೆಂದರೆ ಇದು 2310, ಇದು ಬರೀ 240. ಸೊ ಈ ರೀತಿ ನಾವು ಕಂಪೇರನ್ನು ಮಾಡಿ ಬರೆದ್ರೆ ಸೊ ನಮಗೆ ಈಸಿಯಾಗಿ ಆನ್ಸರ್ ಸಿಗ್ತದೆ. ಸೊ ಈ ರೀತಿ ನಾವು ಸಂಪೂರ್ಣವಾಗಿ ಲೆಕ್ಕವನ್ನು ಬಿಡಿಸ್ಬೇಕು. ಸೊ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಮತ್ತು ಈ ಒಂದು ಮಾಡೆಲ್ ಕ್ವಶನ್ ಪೇಪರ್ ನಿಮಗೆ ನಾಳೆ ಬರೆಯುವ ಎಕ್ಸಾಮ್ಗೆ ಬಹಳ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ಮಕ್ಕಳ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.